ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Shami kannada vlogsಗೆ ಸ್ವಾಗತ. ನನ್ನ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ನಡೆದಂತಹ ಸತ್ಯನಾರಾಯಣ ಸ್ವಾಮಿ ಪೂಜೆಯ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಪೂಜೆಗೆ ಅಂತ ಹೇಳಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ ವಿಡಿಯೋನ ಶೇರ್ ಮಾಡಿದ್ದೆ. ಅದರ ಆದ ನಂತರ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಏನಕ್ಕಪ್ಪ ಸತ್ಯನಾರಾಯಣ ಪೂಜೆನ ಮಾಡಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಗೃಹ ಪ್ರವೇಶದ ಟೈಮಲ್ಲಿ ಪುರೋಹಿತರನ್ನ ನಾವು ಸತ್ಯನಾರಾಯಣ ಪೂಜೆನ ಮಾಡಿಸ್ಬೇಕು ಅಂತ ಕೇಳಿದಾಗ ಅವರು ಹೇಳಿದ್ದು ಒಂದು ವಿಚಾರ, ನೀವು ಗೃಹ ಪ್ರವೇಶದಲ್ಲಿ ಸತ್ಯನಾರಾಯಣ ಪೂಜೆನ ಒಂದು ಸಲ ಮಾಡಿಸಿದ್ಮೇಲೆ ಮತ್ತೆ ಮೂರು ಬಾರಿ ಮಾಡಿಸ್ಬೇಕಾಗತ್ತೆ ಅಂತ ಹೇಳಿ ಹೇಳಿದರು. ಹಾಗೆ ನಲವತ್ತೆಂಟು ದಿನ ನೀವು ಪೂಜೆ ಮಾಡಿಸಿದ ನಂತರ ನಲವತ್ತೆಂಟು ದಿನಗಳ ಕಾಲ ಯಾವುದೇ ಮಾಂಸಾಹಾರನ ಸೇವಿಸೋ ಹಾಗಿಲ್ಲ ಅಂತಲೂ ಕೂಡ ಹೇಳಿದರು. ಹಾಗಾಗಿ ನಾವು ಗೃಹ ಪ್ರವೇಶ ಆದ ನಂತರ ಪ್ರತಿ ವರ್ಷ ಅಲ್ದಿದ್ರೂ ಕೂಡ ಎರಡು ವರ್ಷಕ್ಕೊಮ್ಮೆ ಆದರೂ ನಾವು ನಮಗೆ ದೇವರ ಪ್ರೇರಣೆ ಆದಾಗ ಅಂತಲೂ ಹೇಳ್ಬೋದು, ಅಥವಾ ಅನುಕೂಲ ಆದಾಗ ಮಾಡಿಸ್ತಾ ಇದ್ವಿ. ಇದು ಆಲ್ರೆಡಿ ನಮ್ಮದು ಗೃಹ ಪ್ರವೇಶನೂ ಸೇರಿ ಇದು ನಾಲ್ಕನೇ ವರ್ಷ ಆಗಿರುತ್ತೆ. ಅವ್ರು ಹೇಳ್ದಾಗೆ ಇದು ಕೊನೆ ಕೊನೆ ಟೈಮ್ ಅಂತ ಹೇಳೋದಕ್ಕಿಂತ ನಮ್ಗೆ ಅನುಕೂಲ ಆದಾಗ ಯಾವಾಗಾದರೂ ಮಾಡಿಸ್ಬೋದು. ಅವ್ರು ಪುರೋಹಿತರು ಹೇಳಿದ್ದ ಪ್ರಕಾರ ಇದು ನಾಲ್ಕನೇ ವರ್ಷ ಮಾಡ್ತಾ ಇರೋವಂಥದ್ದು. ಪ್ರತಿ ಸರಿ ಮಾಡಿಸ್ಬೇಕಾದ್ರೂ ಕಾರ್ತಿಕ್ ಮಾಸದಲ್ಲೇ ಮಾಡಿಸ್ತಾ ಇರ್ತೀವಿ ಪೂಜೆನ. ಯಾಕೆ ಅಂದರೆ ನಮ್ಮದು ಗೃಹ ಪ್ರವೇಶ ಹಾಕಿದ್ದು ಕಾರ್ತಿಕ್ ಮಾಸದಲ್ಲೇ. ಈ ವರ್ಷ ಶ್ರಾವಣದಲ್ಲಿ ಮಾಡಿಸ್ಬೇಕು ಅಂತ ಅಂದ್ಕೊಂಡೆ, ಆದರೆ ಏನೋ ಆ ಟೈಮಲ್ಲಿ ಆಗಲಿಲ್ಲ. ಹಾಗಾಗಿ ಕೆಲವೊಂದು ಕಾರಣಗಳಿಂದ ಹಾಗಾಗಿ ನಾನು ಈ ಸರಿನೂ ಕೂಡ ಕಾರ್ತಿಕ್ ಮಾಸದಲ್ಲೇ ಮಾಡಿಸೋ ಹಾಗಾಯಿತು. ಹುಣ್ಣಿಮೆ ದಿನ ಮಾಡಿಸಿದ್ದು ನಾನು. ಕಾರ್ತಿಕ ಹುಣ್ಣಿಮೆ ಬರುತ್ತಲ್ಲ, ಅವತ್ತು ಮಾಡಿಸ್ಬೇಕು ಅಂತ ಹೇಳಿ ಮಾಡಿಸಿದ್ದು. ಈ ಪೂಜೆಗೆ ನಾವು ತುಂಬ ಆಡಂಬರ ಅಲ್ದಿದ್ರೂ ಕೂಡ ಮನೆ ಮಟ್ಟಕ್ಕೆ ನೆಂಟರಿಷ್ಟರನ್ನ ಕರ್ಕೊಂಡು ತುಂಬ ಸಿಂಪಲ್ಲಾಗಿ ಪೂಜೆಯನ್ನು ಮಾಡಿರುವಂಥದ್ದು. ನೋಡಿ, ನಾನು ಸ್ಟಿಚ್ ಮಾಡಿರೋ ಬ್ಲೌಸ್ದು ಔಟ್ಲುಕ್ ಈ ಥರ ಕಾಣಿಸ್ತಿದೆ. ಅದೇ ಸ್ಯಾರಿನ ವೇರ್ ಮಾಡಿದ್ದೀನಿ. ಗೃಹ ಪ್ರವೇಶ ಮಾಡಿದ ನಂತರ ಕೆಲವೊಬ್ಬರು ಕಂಟಿನ್ಯೂಸ್ ಮೂರು ವರ್ಷ ಮಾಡಿ ಅಲ್ಲಿಗೆ ಮುಗಿಸ್ತಾರೆ. ನಮಗೆ ಪ್ರತಿ ವರ್ಷ ಮಾಡೋಕ್ಕಾಗಿರಲಿಲ್ಲ. ಎರಡನೇ ವರ್ಷಕ್ಕೊಂದ್ಸಲ, ನಾಲ್ಕನೇ ವರ್ಷಕ್ಕೊಂದ್ಸಲ, ಇದು ಕೊನೆಗೆ ಏಳು ವರ್ಷ ಕಂಪ್ಲೀಟ್ ಆದಮೇಲೆ ಮಾಡಿಸ್ತಿರುವಂಥದ್ದು. ಏನೋ ದೇವ್ರ ಪ್ರೇರಣೆ ಯಾವಾಗ ಆಗುತ್ತೆ ಅವಾಗ ಮಾಡಿಸ್ಬೋದು. ಇದು ಇಂತಿಂತ ಇಂತಿಷ್ಟೇ ಟೈಮಲ್ಲಿ ಮಾಡಿಸ್ಬೇಕು ಅಂತ ಏನಿಲ್ಲ. ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಬೇಕಾದ್ರೆ ಮೊದಲು ಗಣಪತಿಗೆ ಪೂಜೆನ ಮಾಡಿಸ ಮಾಡಿಸ್ತಾರೆ. ಹಾಗೆ ಕಳಶ ಸ್ಥಾಪನೆಯೂ ಕೂಡ ಮಾಡಿಸ್ತಾರೆ. ಮನೆಯಲ್ಲಿರುವಂಥ ಗಣೇಶನ ವಿಗ್ರಹ ಇದ್ದರೆ ಅದಕ್ಕೆ ಮೊದಲಿಗೆ ಪೂಜೆನ ಮಾಡಿಸಿ ಅಭಿಷೇಕನ ಮಾಡಿಸಿ ಮಾಡಿಸ್ತಾ ನೆಕ್ಸ್ಟು ಸತ್ಯನಾರಾಯಣ ಸ್ವಾಮಿಗೆ ಪೂಜೆನ ಮಾಡಿಸ್ತಾರೆ. ನವಗ್ರಹಗಳಿಗೆ ನವಧಾನ್ಯಗಳನ್ನು ಇಟ್ಟು ಅದಕ್ಕೂ ಕೂಡ ಪೂಜೆನ ಮಾಡಿದ ನಂತರ ಸತ್ಯನಾರಾಯಣ ಸ್ವಾಮಿ ಕಥೆಯನ್ನು ಹೇಳುವಂಥದ್ದು.
ಎಂದಿನಂತೆ ಈ ಬಾರಿಯೂ ಕೂಡ ತುಂಬ ಚೆನ್ನಾಗಿ ಪೂಜೆ ನೆರವೇರಿತು. ಕಥೆನೂ ಕೂಡ ತುಂಬ ಚೆನ್ನಾಗಿ ಹೇಳಿದರು. ಪೂಜೆ ಮುಗಿದ ನಂತರ ಆರತಿನೂ ಕೂಡ ಮಾಡಲಾಗಿ ನಮ್ಮ ಪಾರಾಯಣ ಟೀಮಿಂದ ಆರತಿನೇ ಆರತಿ ಎಲ್ಲ ಅವರೇ ಮಾಡಿದರು.
ಜೈ ಲಕ್ಷ್ಮೀ ರಮಣ. ರತ್ನ ಜಡಿತ ಸಿಂಹಾಸನ ಅದ್ಭುತ ಛವಿರಾಜೇ, ನಾರದ ಕರತ ನಿರಾಂಜನ, ನಾರದ ಕರತ ನಿರಾಂಜನ, ಘಂಟಾಧ್ವನಿ ಬಾಜೆ. ಜೈ ಲಕ್ಷ್ಮೀ ರಮಣ. ಚಡತಾ ಪ್ರಸಾದ ಸವಾಯೋ ಕದಲಿ ಫಲ ಮೇವಾ, ಧೂಪ ದೀಪ ತುಳಸಿ ಸೆ, ಧೂಪ ದೀಪ ತುಳಸಿ ಸೆ, ರಾಜ ಸತ್ಯದೇವಾ. ಜೈ ಲಕ್ಷ್ಮೀ ರಮಣ. ಭಾವ ಭಕ್ತಿ ಕೆ ಕಾರಣ ಚಿನ ಚಿನ ರೂಪ ಧರೋ, ಶ್ರದ್ಧಾ ಧಾರಣ ಕೀನಿ, ಶ್ರದ್ಧಾ ಧಾರಣ ಕೀನಿ, ಉನ್ಕೋ ಕಾಜ ಸರಿಯೋ. ಜೈ ಲಕ್ಷ್ಮೀ ರಮಣ. ಸತ್ಯನಾರಾಯಣ ಜಿ ಕಿ ಆರತಿ ಜೋ ಗಾವೆ, ತನು ಮನ ಧನ ಸಂಪತಿ ಮನ, ತನು ಮನ ಧನ ಸಂಪತಿ ಮನ, ವಾಂಛಿತ ಫಲ ಪಾವೆ. ಜೈ ಲಕ್ಷ್ಮೀ ರಮಣ. ಮಹಾತಾಯಿ ಶ್ರೀದೇವಿಗೆ ಮಂದಿರದೊಳು ಧನ ಧಾನ್ಯದೈರಿಸಲಿ, ಮಂದಿಗೆಲ್ಲ ಸುಖ ಸೌಭಾಗ್ಯ ಬರಲಿ.
ಮೊದಲಿಗೆ ದೇವರಿಗೆ ಆರತಿಯನ್ನು ಮಾಡಿ ತದನಂತರ ದಂಪತಿಗಳಿಗೆ ಅಂತ ಹೇಳಿ ಆರತಿನ ಮಾಡಿದ್ರು.
ಮಂದರ ಶ್ರೀ ಕೃಷ್ಣನ ರಮಣಿಯು ಬಂದಿಲ್ಲಿ ಆರತಿ ಸ್ವೀಕರಿಸಲಿ. ಜಯ ಜಯವೆನ್ನಿರಿ ಜಯಲಕ್ಷ್ಮಿಗೆ, ಜಯ ಜಯವೆನ್ನಿರಿ ವೈಭವ ಮಹಾಲಕ್ಷ್ಮಿ ಮಂಗಳ ಮಹಾತಾಯಿ ಶ್ರೀದೇವಿಗೆ. ಭಯವೆಲ್ಲ ದೂರಾಗಿ ಜಯ ಸಿಗಲೆಂದು ಆರತಿ ಬೆಳಗಿರೆ ವೈಭವ ಲಕುಮಿಗೆ, ವೈಭವ ಲಕುಮಿಗೆ.
ತದನಂತರ ನಮ್ಮ ಪಾರಾಯಣ ಟೀಮ್ ಕಡೆಯಿಂದ ಭಜನೆ ಕಾರ್ಯಕ್ರಮ ಇತ್ತು ಅಂತ ಹೇಳಿದರೆ ಪಾರಾಯಣ ಕೂಡ ಇತ್ತು. ವಿಷ್ಣು ಸಹಸ್ರನಾಮನ ಹೇಳಿ ನಂತರ ದೇವರ ಸಾ ಹಾಡುಗಳನ್ನೆಲ್ಲನೂ ಹೇಳ್ತಾರೆ. ಇದು ನಮ್ಮ ಪಾರಾಯಣ ಟೀಮಿದು.
ಈಶ್ವರಾಯ ವಿದ್ಮಹೇ ಸತ್ಯದೇವಾಯ ಧೀಮಹಿ ತನ್ನ ಸರ್ವಪ್ರಚೋದಯೇವ ಚ ಯೋಗೋ ಯೋಗವಿದಾನೇತ ಪ್ರಧಾನ ಪುರುಷೇಶ್ವರಃ ನಾರಸಿಂಹವಪು ಶ್ರೀಮಾನ್ ಕೇಶವ ಪುರುಷೋತ್ತಮಃ ಸರ್ವ ಸರ್ವ ಶಿವಸ್ಥಾಣು ಭೂತಾದಿರ್ನಿಧಿರವ್ಯಯಃ ಸಂಭವೋ ಭಾವನೋ ಭರ್ತ ಪ್ರಭವ ಪ್ರಭುರೀಶ್ವರಃ ಸ್ವಯಂಭೂ ಶಂಭುರಾದಿತ್ಯ ಪುಷ್ಕರಾಕ್ಷೋ ಮಹಾಸ್ವನಃ ಅನಾದಿನಿಧನೋ ದಾತ ವಿಧಾತ ದಾತೃತ್ತಮಃ ಅಪ್ರಮೇಯೋ ಋಷಿಕೇಶ ಪದ್ಮನಾಭೋ ವರಪ್ರಭುಃ ವಿಶ್ವಕರ್ಮ ಮನಸ್ಪಷ್ಟ ಸವಿಷ್ಟ ಸವಿರೋ ಧ್ರುವಃ ಲೋಹಿತಾಕ್ಷ.
ಪಾರಾಯಣ ಆದ ನಂತರ ಎಲ್ರಿಗೂ ಊಟೋಪಚಾರಗಳನ್ನು ನೀಡಿ ಅರಿಶಿನ ಕುಂಕುಮನ ಕೊಟ್ಟು ಬೀಳ್ಕೊಡಲಾಯಿತು. ಇದಿಷ್ಟು ನಮ್ಮ ಮನೆಯ ಸತ್ಯನಾರಾಯಣ ಪೂಜೆಯ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವಿಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಸತ್ಯನಾರಾಯಣ ಸ್ವಾಮಿ ಒಳ್ಳೆಯದನ್ನು ಮಾಡಲಿ, ನಿಮ್ಮ ಇಷ್ಟಾರ್ಥಗಳು ಈಡೇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.